ಓಂ ಶಾಂತಿ. ಮುರಳಿಯ ದಿನಾಂಕ 25/6/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ತಮಗೆ ಹೊಸ ಪ್ರಪಂಚಕ್ಕಾಗಿ ರಾಜಯೋಗ ಕಲಿಸುತ್ತಿದ್ದಾರೆ. ಆದ್ದರಿಂದ ಈ ಹಳೆಯ ಪ್ರಪಂಚದ ವಿನಾಶವೂ ಸಹ ಅವಶ್ಯವಾಗಿ ಆಗುವುದು. ಪ್ರಶ್ನೆ: ಮನುಷ್ಯರಲ್ಲಿ ಯಾವ ಒಂದು ಒಳ್ಳೆಯ ಅಭ್ಯಾಸವಿದೆ, ಆದರೆ ಅದರಿಂದ ಪ್ರಾಪ್ತಿ ಏನೂ ಆಗುವುದಿಲ್ಲ? ಉತ್ತರ: ಮನುಷ್ಯರಲ್ಲಿ ಭಗವಂತನನ್ನು ನೆನಪು ಮಾಡುವುದು ಹೇಗೆ ಅಭ್ಯಾಸವಾಗಿದೆ. ಯಾವಾಗ ಯಾವುದೇ ಮಾತು ಬರುತ್ತೆ ಆಗ ಹೇಳುತ್ತಾರೆ ಏ ಭಗವಂತ ಎಂದು. ಸನ್ಮುಖದಲ್ಲಿ ಶಿವಲಿಂಗ ಬರುವುದು. ಆದರೆ ಯಥಾರ್ಥವಾದಂತಹ ಪರಿಚಯ ಇಲ್ಲದ ಕಾರಣ ಪ್ರಾಪ್ತಿ ಏನೂ ಆಗುವುದಿಲ್ಲ. ಮತ್ತೆ ಹೇಳುತ್ತಾರೆ ಸುಖ ದುಃಖ ಎಲ್ಲವನ್ನು ಭಗವಂತನೇ ಕೊಡುತ್ತಾರೆಂದು. ತಾವು ಮಕ್ಕಳು ಈಗ ಈ ರೀತಿ ಹೇಳುವುದಿಲ್ಲ. ಓಂ ಶಾಂತಿ. ಯಾವ ತಂದೆಗೆ ರಚಯಿತ ಎಂದು ಹೇಳಲಾಗುವುದು? ಯಾವ ರಚನೆ, ಯಾರ ರಚನೆ ಮಾಡ್ತಾರೆ? ಹೊಸ ಪ್ರಪಂಚದ ರಚನೆ. ಹೊಸ ಪ್ರಪಂಚಕ್ಕೆ ಹೇಳಲಾಗುವುದು ಸ್ವರ್ಗ ಅಥವಾ ಸುಖಧಾಮ. ಹೆಸರೇ ಹೇಳ್ತಾರೆ, ಆದರೆ ಯಾರೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನ ಮಂದಿರಕ್ಕೂ ಸುಖಧಾಮವೆಂದು ಹೇಳುತ್ತಾರೆ. ಈಗ ಅದಂತೂ ಆಯಿತು ಚಿಕ್ಕ ಮಂದಿರ. ಶ್ರೀಕೃಷ್ಣ ಅಂತೂ ವಿಶ್ವಕ್ಕೆ ಮಾಲೀಕ ಆಗಿದ್ದರು. ಬೇಹದ್ದಿನ ಮಾಲೀಕನನ್ನು ಹದ್ದಿನ ಮಾಲೀಕನನ್ನಾಗಿ ಮಾಡಿದ್ದಾರೆ. ಶ್ರೀಕೃಷ್ಣನ ಚಿಕ್ಕ ಮಂದಿರಕ್ಕೆ ಸುಖಧಾಮವೆಂದು ಹೇಳುತ್ತಾರೆ. ಬುದ್ಧಿಯಲ್ಲಿ ಇದು ಬರುವುದೇ ಇಲ್ಲ, ಅವರಂತೂ ವಿಶ್ವಕ್ಕೆ ಮಾಲೀಕರಾಗಿದ್ದರೆಂದು. ಭಾರತದಲ್ಲಿಯೇ ಇರುವವರಾಗಿದ್ದರು. ನಿಮಗೂ ಸಹ ಮೊದಲು ಗೊತ್ತಿರಲಿಲ್ಲ. ತಂದೆಗೆ ಎಲ್ಲವೂ ಗೊತ್ತಿದೆ. ಅವರು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಪ್ರಪಂಚದಲ್ಲಂತೂ ಇದು ಸಹ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮ ವಿಷ್ಣು ಶಂಕರ ಯಾರಾಗಿದ್ದಾರೆ? ಶಿವ ಅಂತೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಒಳ್ಳೆಯದು. ಮತ್ತು ಪ್ರಜಾಪಿತ ಬ್ರಹ್ಮರವರು ಎಲ್ಲಿಂದ ಬಂದರು? ಇರುವುದಂತೂ ಅವರು ಮನುಷ್ಯರೇ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದಾಗ ಅವಶ್ಯವಾಗಿ ಇಲ್ಲಿಯೇ ಇರಬೇಕು ಅಲ್ವಾ? ಅವರಿಂದ ಬ್ರಾಹ್ಮಣರನ್ನು ರಚಿಸಬೇಕಾಗುವುದು. ಪ್ರಜಾಪಿತ ಎಂದರೆ ಅರ್ಥ ಮುಖದಿಂದ ಬಾಯಿಂದ ಜ್ಞಾನ ಹೇಳಿ ದತ್ತು ಮಾಡಿಕೊಳ್ಳುವವರು. ತಾವಂತೂ ಮುಖವಂಶಾವಳಿಯರಾಗಿದ್ದೀರಾ. ತಾವು ಈಗ ತಿಳಿದುಕೊಂಡಿದ್ದೀರಾ ಹೇಗೆ ಬ್ರಹ್ಮರವರನ್ನ ಶಿವತಂದೆ ತನ್ನವರನ್ನಾಗಿ ಮಾಡಿಕೊಂಡು ಮುಖವಂಶಾವಳಿಯನ್ನು ರಚಿಸಿದ್ದಾರೆ.
ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಮತ್ತೆ ಹೇಳುತ್ತಾರೆ, ನೀವೆಲ್ಲರೂ ಸಹ ನನ್ನ ಮಕ್ಕಳಾಗಿದ್ದೀರಾ, ಈ ಬ್ರಹ್ಮರವರು ನನ್ನ ಮಗುವಾಗಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ ಬ್ರಹ್ಮ ಎಂಬ ಹೆಸರು ಹೇಗೆ ಬಿದ್ದಿತು, ಹೇಗೆ ಅವರು ಜನ್ಮ ಪಡೆದರು, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಮಹಿಮೆ ಮಾಡುತ್ತಾರೆ. ಪರಂಪಿತ ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಆದರೆ ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ನಾವೆಲ್ಲ ಆತ್ಮಗಳಿಗೆ ಅವರು ತಂದೆಯಾಗಿದ್ದಾರೆ. ಅವರು ಸಹ ಬಿಂದು ರೂಪವಾಗಿದ್ದಾರೆ. ಅವರಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಈ ಜ್ಞಾನ ತಮಗೆ ಈಗ ಸಿಗುತ್ತಿದೆ. ಮೊದಲು ಕಿಂಚಿತ್ತೂ ಈ ಜ್ಞಾನ ಇರಲಿಲ್ಲ. ಮನುಷ್ಯರು ಕೇವಲ ಹೇಳುತ್ತಿರುತ್ತಾರೆ ಬ್ರಹ್ಮ ವಿಷ್ಣು ಶಂಕರ ಎಂದು, ಆದರೆ ಏನನ್ನು ತಿಳಿದುಕೊಂಡಿಲ್ಲ. ಅಂತಹವರಿಗೆಲ್ಲ ಯಾರಿಗೆ ಗೊತ್ತಿಲ್ಲ ಎಲ್ಲರಿಗೂ ತಿಳಿಸಬೇಕು. ಈಗ ತಾವು ಬುದ್ಧಿವಂತರಾಗಿದ್ದೀರಾ, ತಮಗೆ ಗೊತ್ತು ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಅವರು ನಮಗೆ ಜ್ಞಾನ ತಿಳಿಸುತ್ತಿದ್ದಾರೆ, ವಿದ್ಯಾಭ್ಯಾಸ ಮಾಡಿಸುತ್ತಿದ್ದಾರೆ. ಈ ರಾಜಯೋಗ ಸತ್ಯಯುಗ ಹೊಸ ಪ್ರಪಂಚಕ್ಕಾಗಿ ಇದೆ ಅಂದಾಗ ಅವಶ್ಯವಾಗಿ ಹಳೆಯ ಪ್ರಪಂಚದ ವಿನಾಶವಾಗುವುದು. ಅದಕ್ಕಾಗಿ ಈ ಮಹಾಭಾರತ ಯುದ್ಧ ಇದೆ. ಅರ್ಧ ಕಲ್ಪದಿಂದ ಹಿಡಿದು ತಾವು ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಓದುತ್ತಾ ಬಂದಿದ್ದೀರಾ. ಈಗಂತೂ ತಂದೆಯಿಂದ ಡೈರೆಕ್ಟಾಗಿ ಕೇಳುತ್ತಿದ್ದೀರಾ. ತಂದೆ ಕುಳಿತು ಯಾವುದೇ ಶಾಸ್ತ್ರಗಳನ್ನು ತಿಳಿಸುವುದಿಲ್ಲ. ಜಪ ತಪ ಮಾಡುವುದು, ಶಾಸ್ತ್ರಗಳನ್ನು ಓದುವುದು ಅದೆಲ್ಲ ಭಕ್ತಿಯಾಗಿದೆ. ಈಗ ಭಕ್ತರಿಗೆ ಭಕ್ತಿಯ ಫಲ ಬೇಕಾಗಿದೆ. ಏಕೆಂದರೆ ಪರಿಶ್ರಮ ಪಡುವುದೇ ಭಗವಂತನ ಜೊತೆ ಮಿಲನ ಮಾಡಲು. ಆದರೆ ಜ್ಞಾನದಿಂದ ಸದ್ಗತಿಯಾಗುವುದು. ಜ್ಞಾನ ಮತ್ತು ಭಕ್ತಿ ಎರಡೂ ಒಟ್ಟಿಗೆ ನಡೆಯಲು ಸಾಧ್ಯವಿಲ್ಲ. ಈಗಿರುವುದೇ ಭಕ್ತಿಯ ರಾಜ್ಯ. ಎಲ್ಲರೂ ಭಕ್ತರಾಗಿದ್ದಾರೆ. ಪ್ರತಿಯೊಬ್ಬರ ಬಾಯಿಂದ ಓ ಗಾಡ್ ಫಾದರ್ ಎಂದು ಅವಶ್ಯವಾಗಿ ಬರುತ್ತೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ತನ್ನ ಪರಿಚಯವನ್ನ ಕೊಡುತ್ತಿದ್ದಾರೆ. ನಾನು ಚಿಕ್ಕ ಬಿಂದುವಾಗಿದ್ದೇನೆ, ನನಗೆ ಜ್ಞಾನ ಸಾಗರ ಎಂದು ಹೇಳುತ್ತೀರಾ. ನಾನು ಬಿಂದುವಿನಲ್ಲಿ ಪೂರ್ತಿ ಜ್ಞಾನ ಅಡಕವಾಗಿದೆ, ಆತ್ಮನಲ್ಲಿಯೇ ಜ್ಞಾನ ಇರುವುದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆಗೆ ಪರಂಪಿತ ಪರಮಾತ್ಮ ಎಂದು ಹೇಳಲಾಗುವುದು. ಅವರು ಸುಪ್ರೀಂ ಸೋಲ್ ಅಂದರೆ ಅರ್ಥ ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಪತಿತ ಪಾವನ. ಆ ತಂದೆಯೇ ಸುಪ್ರೀಂ ಆಗಿದ್ದಾರೆ. ಮನುಷ್ಯರು ಏ ಭಗವಂತ ಎಂದು ಹೇಳಿ ಶಿವಲಿಂಗವನ್ನು ನೆನಪು ಮಾಡುತ್ತಾರೆ. ಭಗವಂತ ಎಂದ ಕೂಡಲೇ ಶಿವಲಿಂಗ ಸನ್ಮುಖದಲ್ಲಿ ಬರುತ್ತದೆ. ಅದಂತೂ ಯಥಾರ್ಥ ರೀತಿಯಿಂದ ಬರುವುದಿಲ್ಲ.
ಹೇಗೆ ಅಭ್ಯಾಸವಾಗಿದೆ ಭಗವಂತನನ್ನು ನೆನಪು ಮಾಡುವುದು. ಭಗವಂತ ಸುಖ ದುಃಖ ಕೊಡುತ್ತಾರೆಂದು ಹೇಳುತ್ತಾರೆ. ಈಗ ತಾವು ಮಕ್ಕಳು ಆ ರೀತಿ ಹೇಳುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ತಂದೆಯಂತೂ ಸುಖದಾತ ಆಗಿದ್ದಾರೆ. ಸತ್ಯಯುಗದಲ್ಲಿ ಸುಖಧಾಮವಿತ್ತು, ಅಲ್ಲಿ ದುಃಖದ ಹೆಸರು ಗುರುತು ಇರಲಿಲ್ಲ. ಕಲಿಯುಗದಲ್ಲಿರುವುದೇ ದುಃಖ, ಇಲ್ಲಿ ಸುಖದ ಹೆಸರು ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಅವರು ಸರ್ವ ಆತ್ಮರಿಗೆ ತಂದೆಯಾಗಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ, ಆತ್ಮರಿಗೆ ತಂದೆ ಅವರಾಗಿದ್ದಾರೆ. ಹೇಳ್ತಾರೆ ಎಲ್ಲರೂ ಸಹೋದರರು, ನಾವೆಲ್ಲರೂ ಅಂದಾಗ ಅವಶ್ಯವಾಗಿ ಎಲ್ಲರೂ ಒಬ್ಬ ತಂದೆಗೆ ಮಕ್ಕಳಾದೆವು. ಇನ್ನು ಕೆಲವರು ಹೇಳುತ್ತಾರೆ ಭಗವಂತ ಸರ್ವವ್ಯಾಪಿ, ನಿಮ್ಮಲ್ಲಿ ನನ್ನಲ್ಲಿ ಎಲ್ಲರಲ್ಲೂ ಇದ್ದಾರೆ ಭಗವಂತ ಎಂದು ಹೇಳುತ್ತಾರೆ. ಅರೇ, ನೀವಂತೂ ಆತ್ಮರಾಗಿದ್ದೀರಾ, ನಿಮಗೆ ಶರೀರವಿದೆ, ಮತ್ತೆ ಮೂರನೆಯ ವಸ್ತು ಹೇಗಿರಲು ಸಾಧ್ಯ? ಆತ್ಮನಿಗೆ ಪರಮಾತ್ಮ ಎಂದು ಹೇಗೆ ಹೇಳುತ್ತೀರಾ? ಜೀವಾತ್ಮ ಎಂದು ಹೇಳಲಾಗತ್ತೆ, ಜೀವ ಪರಮಾತ್ಮ ಎಂದು ಹೇಳುವುದಿಲ್ಲ. ಮತ್ತೆ ಪರಮಾತ್ಮ ಸರ್ವವ್ಯಾಪಿ ಹೇಗೆ ಆಗಲು ಸಾಧ್ಯ? ತಂದೆ ಸರ್ವವ್ಯಾಪಿ ಆಗಿದ್ದೆ ಆದರೆ ಮತ್ತೆ ಎಲ್ಲರೂ ತಂದೆಯರಾದ್ರಲ್ವ? ತಂದೆಗೆ ತಂದೆಯಿಂದಲೇ ಹೇಗೆ ಆಸ್ತಿ ಸಿಗತ್ತೆ? ತಂದೆಯಿಂದ ಮಕ್ಕಳಿಗೆ ಆಸ್ತಿ ಸಿಗುವುದು. ಎಲ್ಲರೂ ತಂದೆಯರು ಹೇಗೆ ಸಾಧ್ಯ? ಇಷ್ಟು ಚಿಕ್ಕ ಮಾತನ್ನು ಸಹ ಯಾರು ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ಮಕ್ಕಳೇ, ನಾನು ಇಂದಿನಿಂದ 5000 ವರ್ಷಗಳಿಗೆ ಮೊದಲು ನಿಮಗೆ ಎಷ್ಟು ಜ್ಞಾನ ಕೊಟ್ಟಿದ್ದೆ, ಎಷ್ಟು ಬುದ್ಧಿವಂತರನ್ನಾಗಿ ಮಾಡಿದ್ದೆ. ನೀವು ಆಯುರಾರೋಗ್ಯವಂತರು, ಐಶ್ವರ್ಯವಂತರು, ಬುದ್ಧಿವಂತರಾಗಿದ್ದೀರಿ. ಇದಕ್ಕಿಂತ ಜಾಸ್ತಿ ತಿಳುವಳಿಕೆ ಬೇರೆ ಯಾವುದೂ ಇರಲು ಸಾಧ್ಯವಿಲ್ಲ. ಈಗ ನಿಮಗೆ ಯಾವ ತಿಳುವಳಿಕೆ ಸಿಗುತ್ತಿದೆ ಅದು ಸತ್ಯಯುಗದಲ್ಲಿ ಇರುವುದಿಲ್ಲ. ಅಲ್ಲಿ ಗೊತ್ತೂ ಇರುವುದಿಲ್ಲ ನಾವು ಪುನಃ ಬೀಳುತ್ತೇವೆ ಎಂದು. ಇದು ಗೊತ್ತಾದರೆ ಮತ್ತೆ ಸುಖದ ಅನುಭವವೂ ಆಗುವುದಿಲ್ಲ. ಈ ಜ್ಞಾನ ಮತ್ತೆ ಪ್ರಾಯಲೋಪವಾಗುವುದು. ಈ ಡ್ರಾಮಾದ ಜ್ಞಾನ ಕೇವಲ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಬ್ರಾಹ್ಮಣರೇ ಅಧಿಕಾರಿಗಳಾಗುತ್ತೀರಾ. ನಿಮ್ಮ ಬುದ್ಧಿಯಲ್ಲಿದೆ ಈಗ ನಾವು ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಬ್ರಾಹ್ಮಣರಿಗೆ ತಂದೆ ಜ್ಞಾನ ತಿಳಿಸುತ್ತಾರೆ. ಬ್ರಾಹ್ಮಣರು ನಂತರ ಎಲ್ಲರಿಗೂ ಜ್ಞಾನ ತಿಳಿಸುತ್ತೀರಾ. ಗಾಯನವೂ ಇದೆ, ಭಗವಂತ ಬಂದು ಸ್ವರ್ಗದ ಸ್ಥಾಪನೆ ಮಾಡಿದರು, ರಾಜಯೋಗವನ್ನ ಕಲಿಸಿದ್ದರು. ನೋಡಿ, ಶ್ರೀಕೃಷ್ಣ ಜಯಂತಿ ಆಚರಿಸುತ್ತಾರೆ, ತಿಳಿದುಕೊಳ್ಳುತ್ತಾರೆ ಶ್ರೀಕೃಷ್ಣ ವೈಕುಂಠದ ಮಾಲೀಕ ಆಗಿದ್ದರೆಂದು. ಆದರೆ ಅವರು ವಿಶ್ವಕ್ಕೆ ಮಾಲೀಕ ಆಗಿದ್ದರು. ಇದು ಬುದ್ಧಿಯಲ್ಲಿ ಬರುವುದಿಲ್ಲ. ಯಾವಾಗ ಅವರ ರಾಜ್ಯವಿತ್ತು ಆಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ.
ಪೂರ್ತಿ ವಿಶ್ವದ ಮೇಲೆ ಅವರ ರಾಜ್ಯವಿತ್ತು ಮತ್ತು ಜಮುನಾ ತಟದಲ್ಲಿ ಇತ್ತು. ಈಗ ನಿಮಗೆ ಈ ಜ್ಞಾನವನ್ನು ಯಾರು ತಿಳಿಸುತ್ತಿದ್ದಾರೆ? ಭಗವಾನು ವಾಚ್ಯವಾಗಿದೆ. ಬಾಕಿ ಅವರು ಏನೆಲ್ಲ ವೇದ ಶಾಸ್ತ್ರಗಳನ್ನು ತಿಳಿಸುತ್ತಾರೆ ಅದು ಭಕ್ತಿ ಮಾರ್ಗದ್ದು. ಇಲ್ಲಂತೂ ಸ್ವಯಂ ಭಗವಂತ ತಮಗೆ ತಿಳಿಸುತ್ತಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಪುರುಷೋತ್ತಮರಾಗುತ್ತಿದ್ದೇವೆ. ತಮಗೆ ಇದು ಬುದ್ಧಿಯಲ್ಲಿದೆ, ನಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಇಲ್ಲಿ ಬಂದು 21 ಜನ್ಮಗಳ ಪ್ರಾರಬ್ಧವನ್ನು ಭೋಗಿಸುತ್ತೇವೆ. ತಾವು ಮಕ್ಕಳಿಗೆ ಆಂತರಿಕದಲ್ಲಿ ಖುಷಿಯಾಗಿ ಗದ್ಗದಿತವಾಗಬೇಕು. ಬೇಹದ್ದಿನ ಬಾಬಾ ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಅವರು ಜ್ಞಾನ ಸಾಗರ ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ಇಂತಹ ಬಾಬಾ ನಮಗಾಗಿ ಬಂದಿದ್ದಾರೆ ಅಂದಾಗ ಖುಷಿಯಲ್ಲಿ ಗದ್ಗದಿತರಾಗಬೇಕು. ಬಾಬರವರಿಗೆ ಹೇಳ್ತಾರೆ, ಬಾಬಾ ನಾವು ನಿಮ್ಮನ್ನು ನಮ್ಮ ವಾರೀಸ್ ಮಾಡ್ಕೊಂಡಿದ್ದೀವಿ, ನಮ್ಮ ಮಗನನ್ನಾಗಿ ಮಾಡ್ಕೊಂಡಿದ್ದೀವಿ ಅಂತ ಕೆಲವು ಬಾಬನ ಮಕ್ಕಳು ಹೇಳ್ತಾರೆ. ಕೆಲವರು ತಂದೆ ಮಕ್ಕಳ ಮೇಲೆ ಬಲಿಹಾರಿ ಆಗಿದ್ದಾರೆ. ಮಕ್ಕಳು ಮತ್ತೆ ಹೇಳ್ತೀರಾ, ಭಗವಂತ ನೀವು ಯಾವಾಗ ಬರ್ತೀರಾ ಆಗ ನಾವು ನಿಮಗೆ ಬಲಿಹಾರಿ ಆಗುತ್ತೇವೆ, ಅಂದರೆ ಅರ್ಥ ನಮ್ಮ ಮಗ ಮಾಡ್ಕೊಳ್ತೇವೆ ಎಂದು. ಬಾಬರವರು ಕೂಡ ತನ್ನ ಮಕ್ಕಳನ್ನೇ ವಾರಿಸ್ ಮಾಡ್ಕೊಳ್ತಾರಲ್ವಾ? ಬಾಬರವರನ್ನ ವಾರಿಸ್ ಹೇಗೆ ಮಾಡ್ಕೊಳ್ಳೋದು? ಇದು ಸಹ ಗುಹ್ಯ ಮಾತಾಗಿದೆ. ತಮ್ಮೆಲ್ಲವನ್ನ ಎಕ್ಸ್ಚೇಂಜ್ ಮಾಡಿಕೊಳ್ಳಬೇಕು. ಇದರಲ್ಲಿ ಬುದ್ಧಿವಂತಿಕೆ ಬೇಕು, ಬುದ್ಧಿಯ ಕೆಲಸವಾಗಿದೆ. ಬಡವರು ತಕ್ಷಣ ಎಲ್ಲವನ್ನ ಬಾಬರವ್ರಿಗೆ ಅರ್ಪಿಸ್ತಾರೆ, ಎಕ್ಸ್ಚೇಂಜ್ ಮಾಡಿಕೊಳ್ತಾರೆ. ಶ್ರೀಮಂತರು ಕಷ್ಟಕರವಾಗಿ ಕೊಡ್ತಾರೆ. ಎಲ್ಲಿಯವರೆಗೆ ಪೂರ್ತಿ ರೀತಿ ಜ್ಞಾನ ತೆಗೆದುಕೊಳ್ಳುವುದಿಲ್ಲ ಅಷ್ಟು ಸಾಹಸ ಬರುವುದಿಲ್ಲ. ಬಡವರು ತಕ್ಷಣ ಹೇಳ್ತಾರೆ, ಬಾಬಾ ನಾವಂತೂ ನಿಮ್ಮನ್ನೇ ನಮ್ಮ ಮಗ ಮಾಡ್ಕೊಂಡ್ಬಿಡ್ತೀವಿ, ನಮ್ದೇನೂ ಇದೆ ಎಲ್ಲ ನಿಮ್ಮದು ಎಂದು. ನಮ್ಮ ಹತ್ರ ಏನಿಟ್ಟಿದ್ದೀವಿ ಬಾಬಾ, ನಮ್ಮ ಹತ್ರ ಏನಿದೆ ವಾರಿಸ್ ಮಾಡಿಕೊಂಡು ಮತ್ತು ಶರೀರ ನಿರ್ವಹಣಾ ಅರ್ಥವಾಗಿ ತಮ್ಮ ಕೆಲಸವನ್ನು ಮಾಡ್ತಾರೆ. ಕೇವಲ ಟ್ರಸ್ಟಿ ಅಂತ ತಿಳ್ಕೊಂಡು ಇರುತ್ತಾರೆ. ಯುಕ್ತಿಗಳಂತೂ ತಂದೆ ಬಹಳಷ್ಟು ಹೇಳುತ್ತಾರೆ. ತಂದೆಯಂತೂ ಕೇವಲ ನೋಡುತ್ತಾರೆ. ಯಾವುದೇ ಪಾಪಕರ್ಮದಲ್ಲಿ ತಮ್ಮ ಹಣವನ್ನು ವ್ಯಯ ಮಾಡುತ್ತಿಲ್ಲವ? ಮನುಷ್ಯರನ್ನ ಪುಣ್ಯಾತ್ಮರನ್ನಾಗಿ ಮಾಡುವಂತಹ ಬಾಬ್ರೂರ ಕಾರ್ಯದಲ್ಲಿ ಹಣವನ್ನು ತೊಡಗಿಸುತ್ತಿದ್ದೀರಾ? ಸರ್ವೀಸು ಸಹ ನಿಯಮಬದ್ಧವಾಗಿ ಮಾಡುತ್ತಿದ್ದೀರಾ? ಅಥವಾ ಇದೆಲ್ಲವನ್ನ ಬಾಬಾ ಪೂರ್ತಿ ಚೆಕ್ ಮಾಡುತ್ತಾರೆ ಮತ್ತು ಎಲ್ಲ ಸಲಹೆಯನ್ನು ಕೊಡುತ್ತಾರೆ. ಇವರು ಕೂಡ ವ್ಯಾಪಾರದಲ್ಲಿ ಈಶ್ವರಾರ್ಥವಾಗಿ ಅಂತ ತೆಗೀತಾ ಇದ್ರು ಅಲ್ವಾ? ಅದೆಲ್ಲ ಇಂಡೈರೆಕ್ಟಾಗಿ ಮಾಡ್ತಾ ಇದ್ರು. ಈಗ ತಂದೆ ಡೈರೆಕ್ಟಾಗಿ ಬಂದಿದ್ದಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ನಾವು ಏನೆಲ್ಲ ಮಾಡುತ್ತಿದ್ದೇವೆ ಅದರ ಫಲ ಈಶ್ವರ ಮುಂದಿನ ಜನ್ಮದಲ್ಲಿ ಕೊಡುತ್ತಾರೆಂದು. ಕೆಲವರು ಬಡವರು ದುಃಖಿಗಳಾಗಿದ್ದರೆ ತಿಳಿದುಕೊಳ್ಳುತ್ತಾರೆ, ಇವ್ರ ಕರ್ಮನೇ ಆ ರೀತಿ ಇತ್ತು ಹಿಂದಿನ ಜನ್ಮದಲ್ಲಿ, ಅದಕ್ಕೆ ಈಗ ಅಂತಹ ಜನ್ಮ ಸಿಕ್ಕಿದೆ ಅಂದ್ಕೊಳ್ತಾರೆ.
ಅದರ ಫಲ ಈಶ್ವರ ಕೊಡ್ತಾರೆ ಅಂತ ಅಂದ್ಕೊಳ್ತಾರೆ. ಒಳ್ಳೆ ಕರ್ಮ ಮಾಡಿದರೆ ಸುಖಿಗಳಾಗಿರ್ತಾರೆ ಅಂತ ತಿಳಿದುಕೊಳ್ಳುತ್ತಾರೆ. ತಂದೆ ತಾವು ಮಕ್ಕಳಿಗೆ ಕರ್ಮದ ಗತಿಯ ಬಗ್ಗೆ ತಿಳಿಸುತ್ತಾರೆ. ರಾವಣ ರಾಜ್ಯದಲ್ಲಿ ನಿಮ್ಮ ಎಲ್ಲ ಕರ್ಮಗಳು ವಿಕರ್ಮಗಳೇ ಆಗುತ್ತವೆ. ಸತ್ಯಯುಗ ತ್ರೇತಾಯುಗದಲ್ಲಿ ರಾವಣ ಇರುವುದೇ ಇಲ್ಲ. ಆದ್ದರಿಂದ ಅಲ್ಲಿ ಯಾವುದೇ ಕರ್ಮ ವಿಕರ್ಮ ಆಗುವುದಿಲ್ಲ. ಇಲ್ಲಂತೂ ಏನೆಲ್ಲ ಒಳ್ಳೆ ಕರ್ಮ ಮಾಡ್ತಾರೆ, ಅದಕ್ಕೆ ಅಲ್ಪ ಕಾಲಕ್ಕಾಗಿ ಸುಖ ಸಿಗುವುದು. ಮತ್ತೆಯೂ ಒಂದಲ್ಲ ಒಂದು ರೋಗ ಘರ್ಷಣೆ ಇದ್ದೇ ಇರತ್ತೆ. ಏಕೆಂದರೆ ಅಲ್ಪಕಾಲದ ಸುಖ. ಈಗ ತಂದೆ ಹೇಳುತ್ತಾರೆ, ಈ ರಾವಣ ರಾಜ್ಯವೇ ಸಮಾಪ್ತಿ ಆಗಲಿದೆ. ರಾಮರಾಜ್ಯದ ಸ್ಥಾಪನೆಯನ್ನು ಶಿವ ತಂದೆ ಮಾಡುತ್ತಿದ್ದಾರೆ. ತಮಗೆ ಗೊತ್ತಿದೆ ಈ ಚಕ್ರ ಹೇಗೆ ಸುತ್ತುತ್ತದೆ. ಭಾರತವೇ ಪುನಃ ಬಡ ದೇಶವಾಗುವುದು. ಭಾರತ ಇಂದಿನಿಂದ 5000 ವರ್ಷಗಳಿಗೆ ಮೊದಲು ಸ್ವರ್ಗವಾಗಿತ್ತು. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಮೊದಲು ಇವರ ಗದ್ದೆ ನಡೆಯುತ್ತೆ. ಶ್ರೀಕೃಷ್ಣ ರಾಜಕುಮಾರ ಮತ್ತೆ ಸ್ವಯಂವರ ಮಾಡಿಕೊಂಡ ನಂತರ ರಾಜ ಆಗುತ್ತಾರೆ. ಶ್ರೀನಾರಾಯಣ ಎಂದು ಹೆಸರು ಬರುವುದು. ಇದನ್ನು ಸಹ ತಾವು ಈಗ ತಿಳಿದುಕೊಂಡಿದ್ದೀರಾ ಅಂದಾಗ ತಮಗೆ ಆಶ್ಚರ್ಯವಾಗತ್ತೆ. ಬಾಬಾ, ನೀವು ಪೂರ್ತಿ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳಿಸುತ್ತಿದ್ದೀರಾ. ನೀವು ನಮಗೆ ಎಷ್ಟು ಶ್ರೇಷ್ಠ ವಿದ್ಯೆಯನ್ನು ಓದಿಸುತ್ತಿದ್ದೀರಾ. ಬಲಿಹಾರಿ ಆಗುತ್ತೇವೆ. ನೀವು ಒಬ್ಬ ತಂದೆಯ ವಿನಃ ನಾವು ಯಾರನ್ನೂ ನೆನಪು ಮಾಡುವುದಿಲ್ಲ ಬಾಬಾ. ಅಂತಿಮದ ತನಕ ಅವಶ್ಯವಾಗಿ ವಿದ್ಯಾಭ್ಯಾಸ ಮಾಡುತ್ತೇವೆ ಅಂದಾಗ ಶಿಕ್ಷಕ ಶಿವತಂದೆಯನ್ನು ನೆನಪು ಮಾಡಬೇಕು. ಶಾಲೆಯಲ್ಲಿ ಶಿಕ್ಷಕರನ್ನ ನೆನಪು ಮಾಡುತ್ತಾರೆ ಅಲ್ವಾ? ಆ ಶಾಲೆಗಳಲ್ಲಂತೂ ಎಷ್ಟೊಂದು ಜನ ಟೀಚರ್ಸ್ ಇರ್ತಾರೆ. ಪ್ರತಿಯೊಂದು ದರ್ಜೆಯ ಟೀಚರ್ ಬೇರೆ ಇರುತ್ತಾರೆ. ಇಲ್ಲಂತೂ ಒಬ್ಬರೇ ಟೀಚರು ಶಿವ ತಂದೆ. ಎಷ್ಟು ಪ್ರೀತಿ ಪಾತ್ರರಾಗಿದ್ದಾರೆ. ತಂದೆ ಲವ್ಲಿ ಆಗಿದ್ದಾರೆ, ಟೀಚರು ಲವ್ಲಿ ಆಗಿದ್ದಾರೆ. ಮೊದಲು ಭಕ್ತಿ ಮಾರ್ಗದಲ್ಲಿ ಅಂಧಶ್ರದ್ಧೆಯಲ್ಲಿದ್ದು ನೆನಪು ಮಾಡುತ್ತಿದ್ದೆವು. ಈಗ ಡೈರೆಕ್ಟಾಗಿ ಶಿವತಂದೆ ನಮಗೆ ಓದಿಸುತ್ತಿದ್ದಾರೆ ಅಂದಾಗ ಎಷ್ಟು ಖುಷಿಯಾಗಬೇಕು. ಮತ್ತೆಯೂ ತಂದೆ ಹೇಳುತ್ತಾರೆ, ನೀವು ಮಕ್ಕಳು ಮರೆಯುತ್ತೀರಾ, ನೀವೇ ಹೇಳುತ್ತೀರಾ ಬಾಬಾ ಮರೆಯುತ್ತೇವೆ ಎಂದು. ಗೊತ್ತಿಲ್ಲ ನಮ್ಮ ಬುದ್ಧಿ ನಿಮ್ಮನ್ನು ಯಾಕೆ ನೆನಪು ಮಾಡುವುದಿಲ್ಲ ಎಂದು. ಗಾಯನವೂ ಇದೆ, ಈಶ್ವರನ ಗತಿ ಮತ ಭಿನ್ನವಾಗಿದೆ. ಬಾಬಾ, ನಿಮ್ಮ ಗತಿ ಮತ್ತು ಸದ್ಗತಿಯ ಮತವಂತೂ ಬಹಳ ಅದ್ಭುತವಾಗಿದೆ. ಇಂತಹ ತಂದೆಯನ್ನು ನೆನಪು ಮಾಡಬೇಕು. ಸ್ತ್ರೀ ತನ್ನ ಪತಿಯ ಗುಣಗಾನ ಮಾಡ್ತಾರಲ್ವ, ಬಹಳ ಚೆನ್ನಾಗಿ, ಇದಿದು ಅವ್ರ ಪ್ರಾಪರ್ಟಿ ಅಂತ ಆಂತರಿಕದಲ್ಲಿ ಎಷ್ಟು ಖುಷಿ ಇರತ್ತೆ.
ಇಲ್ಲಂತೂ ಪತಿಯರಿಗೂ ಪತಿ, ತಂದೆಯರಿಗೂ ತಂದೆ ಶಿವ ತಂದೆ. ಇವರಿಂದ ಎಷ್ಟು ನಿಮಗೆ ಸುಖ ಸಿಗತ್ತೆ, ಮತ್ತೆ ಎಲ್ಲರಿಂದ ನಿಮಗೆ ದುಃಖನೇ ಸಿಗತ್ತೆ. ಟೀಚರಿಂದ ಸುಖ ಸಿಗತ್ತೆ, ಏಕೆಂದರೆ ವಿದ್ಯಾಭ್ಯಾಸದಿಂದ ಸಂಪಾದನೆ ಆಗತ್ತೆ. ಗುರುಗಳು ಸದಾ ವಾನಪ್ರಸ್ಥದಲ್ಲೇ ಮಾಡ್ಕೊಳ್ತಾರೆ. ಬಾಬ್ರೂರು ಹೇಳ್ತಾರೆ, ನಾನು ವಾನಪ್ರಸ್ಥದಲ್ಲಿ ಬಂದಿದ್ದೇನೆ, ಇವರು ಸಹ ವಾನಪ್ರಸ್ಥಿ, ನಾನು ಕೂಡ ವಾನಪ್ರಸ್ಥಿ, ನೀವೆಲ್ಲರೂ ಕೂಡ ನನ್ನ ಮಕ್ಕಳು ಸಹ ವಾನಪ್ರಸ್ಥಿಗಳಾಗಿದ್ದೀರಾ. ತಂದೆ, ಶಿಕ್ಷಕ, ಗುರು ಮೂವರು ಒಟ್ಟಿಗೆ ಇದ್ದಾರೆ. ತಂದೆ ಶಿಕ್ಷಕ ಆಗಿದ್ದಾರೆ, ಮತ್ತೆ ಗುರುನೂ ಆಗಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆ ಒಬ್ಬ ತಂದೆಯದೇ ಮಹಿಮೆ ಇದೆ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಬಾಬಾ ಪ್ರತಿ ಮಾತನ್ನು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಇದಕ್ಕಿಂತ ಶ್ರೇಷ್ಠ ಜ್ಞಾನ ಯಾವುದೂ ಇಲ್ಲ, ತಿಳಿದುಕೊಳ್ಳುವ ಅವಶ್ಯಕತೆಯೂ ಇಲ್ಲ. ನಾವೆಲ್ಲವನ್ನು ತಿಳಿದು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಇನ್ನೇನು ಜಾಸ್ತಿ ಮಾಡೋದಿದೆ? ಮಕ್ಕಳ ಬುದ್ಧಿಯಲ್ಲಿ ಯಾವಾಗ ನೆನಪಿನಲ್ಲಿರುತ್ತೀರಾ, ಬಾಬಾ ನೆನಪಿರುತ್ತೆ, ಆಗ ಖುಷಿ ಇರುತ್ತೆ. ಪುಣ್ಯಾತ್ಮ ಆಗಲು ಅವಶ್ಯವಾಗಿ ತಂದೆಯ ನೆನಪಿನಲ್ಲಿ ಇರಬೇಕು. ಮಾಯೆಯ ಧರ್ಮವಾಗಿದೆ ನಿಮ್ಮ ಯೋಗವನ್ನು ಮುರಿಯುವುದು. ಯೋಗದಲ್ಲಿಯೇ ಮಾಯೆ ವಿಘ್ನವನ್ನು ಹಾಕತ್ತೆ, ಮರೆಯುತ್ತೀರಾ. ಮಾಯೆಯ ಬಿರುಗಾಳಿ ಬಹಳ ಬರುತ್ತದೆ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಎಲ್ಲರಿಗಿಂತ ಮೊದಲು ಇವರೇ ಇದ್ದಾರೆ ಅಂದಾಗ ಇವರಿಗೆ ಎಲ್ಲ ಅನುಭವ ಇದೆ ಬ್ರಹ್ಮ ಬಾಬ್ರವರಿಗೆ. ಯಾವಾಗ ನನ್ನ ಹತ್ರ ಮಾಯೆ ಬರುತ್ತೆ ಆಗ ಅನುಭವದಿಂದ ನಿಮಗೂ ಹೇಳ್ತೀನಿ ಅಲ್ವಾ ಅಂತಾರೆ ಬ್ರಹ್ಮ ಬಾಬಾ. ಇದೆಲ್ಲ ಮಾಯೆಯ ಬಿರುಗಾಳಿಗಳು ಬಂದೇ ಬರುತ್ತೆ. ಬಾಬ್ರವರ ಬಳಿಯೂ ಬರುತ್ತೆ, ಬ್ರಹ್ಮ ಬಾಬ್ರವರ ಬಳಿ ನಿಮಗೂ ಬರುತ್ತೆ ಮಾಯೆ. ಮಾಯೆಯ ಬಿರುಗಾಳಿಗಳೇ ಬರಬಾರ್ದು, ಯೋಗ ಜೋಡಣೆ ಆಗೇ ಇರಬೇಕು ಅಂದರೆ ಹೇಗೆ? ಆಗ ಯಾವಾಗ ಮಾಯೆ ಬಿರುಗಾಳಿನೇ ಬರಲ್ಲ, ಸದಾ ಯೋಗ ಜೋಡಣೆಯಾಗಿರುತ್ತೆ. ಆಗ ಕರ್ಮಾತೀತ ಅವಸ್ಥೆ ಆಗ್ಬಿಡತ್ತೆ. ಮತ್ತೆ ನಾವು ಇಲ್ಲಿ ಇರುವುದಿಲ್ಲ. ಕರ್ಮಾತೀತ ಅವಸ್ಥೆ ಆಯಿತೆಂದರೆ ಎಲ್ಲರೂ ಹೊರಟು ಹೋಗುತ್ತೇವೆ. ಶಿವನ ದಿಬ್ಬಣ ಗಾಯನವಿದೆ ಅಲ್ವಾ? ಶಿವ ತಂದೆ ಬಂದಾಗ ನಾವೆಲ್ಲ ಆತ್ಮರು ಹೋಗುತ್ತೇವೆ. ಬಾಬಾನೇ ಬಂದು ಕರ್ಕೊಂಡು ಹೋಗ್ತಾರೆ. ಶಿವ ತಂದೆ ಬರುವುದೇ ಎಲ್ಲರನ್ನು ಕರೆದುಕೊಂಡು ಹೋಗಲು. ಸತ್ಯಯುಗದಲ್ಲಿ ಇಷ್ಟು ಆತ್ಮರು ಇರುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಶಿವತಂದೆಯನ್ನು ತನ್ನ ವಾರಿಸ್ ಮಾಡಿಕೊಂಡು ಎಲ್ಲವನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳಬೇಕು, ವರ್ಗಾವಣೆ ಮಾಡಿಕೊಳ್ಳಬೇಕು.
ವಾರಿಸ್ ಮಾಡಿಕೊಂಡು ಶರೀರ ನಿರ್ವಹಣೆಯನ್ನು ಮಾಡಿಕೊಳ್ಳಬೇಕು. ಟ್ರಸ್ಟಿ ಎಂದು ತಿಳಿದು ಇರಬೇಕು. ಹಣವನ್ನು ಪಾಪಕರ್ಮದಲ್ಲಿ ತೊಡಗಿಸಬಾರದು. ಎರಡನೇ ಪಾಯಿಂಟು, ಆಂತರಿಕದಲ್ಲಿ ಖುಷಿಯಾಗಿ ಗದ್ಗದಿತವಾಗಬೇಕು. ಸ್ವಯಂ ಜ್ಞಾನ ಸಾಗರ ಬಾಬಾ ನಮಗೆ ಓದಿಸುತ್ತಿದ್ದಾರೆ. ಪುಣ್ಯಾತ್ಮ ಆಗಲು ನೆನಪಿನಲ್ಲಿ ಇರಬೇಕು. ಮಾಯೆಯ ಬಿರುಗಾಳಿಗಳಿಗೆ ಹೆದರಬಾರದು. ವರದಾನ, ಸತ್ಯತೆಯ ಆಧಾರದ ಮೇಲೆ ಒಬ್ಬ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ನಿರ್ಭಯ ಅಥಾರಿಟಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ಸತ್ಯತೆಯೇ ಪ್ರತ್ಯಕ್ಷತೆಗೆ ಆಧಾರವಾಗಿದೆ. ತಂದೆಯನ್ನು ಪ್ರತ್ಯಕ್ಷ ಮಾಡಲು ನಿರ್ಭಯರು ಮತ್ತು ಅಥಾರಿಟಿ ಸ್ವರೂಪರಾಗಿ ಮಾತನಾಡಿರಿ. ಸಂಕೋಚದಿಂದ ಮಾತನಾಡಬೇಡಿ. ಯಾವಾಗ ಅನೇಕ ಮತದವರಿರುತ್ತಾರೆ, ಕೇವಲ ಒಂದು ಮಾತನ್ನು ಒಪ್ಪುತ್ತಾರೆ. ನಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳು, ತಂದೆ ಒಬ್ಬರಿದ್ದಾರೆ ಮತ್ತು ಅವರೇ ಈಗ ಕಾರ್ಯ ಮಾಡುತ್ತಿದ್ದಾರೆ. ನಾವೆಲ್ಲರೂ ಒಬ್ಬ ತಂದೆಗೆ ಸಂತಾನರು, ಒಂದೇ ಆಗಿದ್ದೇವೆ. ಇವರು ಒಬ್ಬರೇ ಯಥಾರ್ಥ, ಈ ಒಂದೇ ಜ್ಞಾನ ಯಥಾರ್ಥವಾಗಿದೆ. ಇದು ಯಾವಾಗ ಬರುತ್ತೆ? ಆಗ ವಿಜಯದ ಧ್ವಜ ಹಾರುವುದು. ಈ ಸಂಕಲ್ಪದಿಂದ ಮುಕ್ತಿಧಾಮಕ್ಕೆ ಹೋಗುತ್ತೀರಾ. ಮತ್ತೆ ಯಾವಾಗ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಾ, ಆಗ ಮೊದಲು ಇದೇ ಸಂಸ್ಕಾರ ಇಮರ್ಜ್ ಆಗತ್ತೆ. ಗಾಡ್ is one, ಭಗವಂತ ಒಬ್ಬರು. ಇದೇ ಗೋಲ್ಡನ್ ಏಜ್ನ ಸ್ಮೃತಿಯಾಗಿದೆ. ಸ್ಲೋಗನ್, ಸಹನೆ ಮಾಡಿಕೊಳ್ಳುವುದೇ ಸ್ವಯಂನ ಶಕ್ತಿ ರೂಪವನ್ನು ಪ್ರತ್ಯಕ್ಷ ಮಾಡುವುದಾಗಿದೆ. ಸಹನೆ ಮಾಡಿಕೊಳ್ಳುವುದೇ ಸ್ವಯಂನ ಶಕ್ತಿ ರೂಪವನ್ನು ಪ್ರತ್ಯಕ್ಷ ಮಾಡುವುದಾಗಿದೆ. ಅವ್ಯಕ್ತ ಇಶಾರೆ, ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಗಳಾಗಿರಿ. ಹೇಗೆ ಈ ದೇಹ ಸ್ಪಷ್ಟವಾಗಿ ಕಾಣುತ್ತದೆ, ಹಾಗೆ ತಮ್ಮ ಆತ್ಮನ ಸ್ವರೂಪ ಸ್ಪಷ್ಟವಾಗಿ ಕಾಣಬೇಕು. ಅಂದರೆ ಅರ್ಥ ಅನುಭವದಲ್ಲಿ ಬರಬೇಕು. ಮಸ್ತಕ ಅಂದರೆ ಅರ್ಥ ಬುದ್ಧಿಯ ಸ್ಮೃತಿ ದೃಷ್ಟಿಯಿಂದ ಆತ್ಮಿಕ ಸ್ವರೂಪದ ವಿನಃ ಮತ್ತೇನೂ ಕಾಣಬಾರದು ಅಥವಾ ಸ್ಮೃತಿಯು ಬರಬಾರದು. ಈ ರೀತಿ ನಿರಂತರ ತಪಸ್ವಿಗಳಾದಾಗ ಪ್ರತಿ ಆತ್ಮನ ಪ್ರತಿ ಕಲ್ಯಾಣದ ಶುಭ ಸಂಕಲ್ಪ ಉತ್ಪನ್ನವಾಗುವುದು. ಬಲೆ ಯಾರಾದರೂ ಕೆಲವರು ತಮ್ಮ ಸ್ವಭಾವ ಸಂಸ್ಕಾರಕ್ಕೆ ವಶ ಆಗಿ ತಮ್ಮ ಪುರುಷಾರ್ಥದಲ್ಲಿ ಪರೀಕ್ಷೆಗೆ ನಿಮಿತ್ತವಾಗಬಹುದು. ಅವರ ಪ್ರತಿಯೂ ಸದಾ ಕಲ್ಯಾಣದ ಸಂಕಲ್ಪವೇ ಉತ್ಪನ್ನವಾಗಬೇಕು. ಓಂ ಶಾಂತಿ.